ಛಾಯಾಗ್ರಾಹಕನ ಮೇಲೆ ಹಲ್ಲೆ ಖಂಡಿಸಿ ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ರಾಮದುರ್ಗ ವೃತ್ತಿನಿರತ ಛಾಯಾಗ್ರಾಹಕರ ಮೇಲಿನ ಹಲ್ಲೆಯನ್ನ ತೀವ್ರವಾಗಿ ಖಂಡಿಸಿ ರಾಮದುರ್ಗ ತಾಲೂಕಾ ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ರಾಮದುರ್ಗ ಸಂಘದ ಪದಾಧಿಕಾರಿಗಳು ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬೆಂಗಳೂರಿನ ಶಿವಾಜಿನಗರದ ಶೈಮ್ಸ್ ಕಲ್ಯಾಣ ಮಂಟಪದಲ್ಲಿ ವೃತ್ತಿನಿರತ ಛಾಯಾಗ್ರಾಹಕನ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಗಳನ್ನ ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ವೃತ್ತಿನಿರತ ಛಾಯಾಗ್ರಾಹಕನ ಕ್ಯಾಮೆರಾ ಪರಿಕರ ಹಾಗೂ ಸ್ಟುಡಿಯೋಗಳಲ್ಲಿ ಕಳ್ಳತನ ಆಗುತ್ತದೆ ಮತ್ತು ಛಾಯಾಗ್ರಾಹಕರನ್ನ ರಸ್ತೆಗೆ ಅಡ್ಡಗಟ್ಟಿ ಪರಿಕರಗಳನ್ನ ವಶಪಡಿಸಿಕೊಳ್ಳುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಅತಿ ಬೆಲೆ ಬಾಳುವ ವಸ್ತುಗಳನ್ನ ಕಳೆದುಕೊಂಡು ವೃತ್ತಿಪರರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಛಾಯಾಚಿತ್ರಕಾರರ ರಕ್ಷಣೆ ಮತ್ತು ಪರಿಕರಗಳ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಬೆಂಗಳೂರಿನ ಶಿವಾಜಿನಗರದಲ್ಲಿ ಛಾಯಾಗ್ರಾಹಕನ ಮೇಲೆ ಹಲ್ಲೆಗೊಳಗಾದ ನ್ಯಾಯ ಕೊಡಿಸಲು ಪೊಲೀಸರು ಅತಿ ಶೀಘ್ರದಲ್ಲಿ ಕ್ರಮ ಜರುಗಿಸಬೇಕು ಎಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಾ ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ರಾಮದುರ್ಗ ಗೌರವ ಅಧ್ಯಕ್ಷರು ರಮೇಶ್ ರಾಯ್ಬಾಗ್, ವಿಜಯ್ ನಾಯ್ಕ್, ಅಧ್ಯಕ್ಷರು ಸಿದ್ದು ಮೊಯ್ತೆ, ಉಪಾಧ್ಯಕ್ಷರು ಅಕ್ಷಯ್ ಯಾದವಾಡ್, ಕಾರ್ಯದರ್ಶಿಗಳು ಸೋಮೇಶ್ವರ್ ಕುಂದರ್ಗಿ, ಖಜಾಂಚಿ ಬಸವರಾಜ್ ಬಾರ್ಕಿ, ಸಹ ಕಾರ್ಯದರ್ಶಿ ವೀರಣ್ಣ ಕಟ್ಟಿಮನಿ, ಬಾಲನಗೌಡ ಪಾಟೀಲ್, ಮಹಾಂತೇಶ್ ಗೋಡಿ, ಮರಾಠಿ ಪತ್ತಾರ್, ಮೌನೇಶ್ ಪತ್ತಾರ್, ಸಿದ್ದಪ್ಪ ಬೂತ್ಲಿ. ಈ ಕಾರ್ಯಕ್ರಮದಲ್ಲಿ ವಿವಿಧ ಗ್ರಾಮಗಳಾದ ಸುರೇಬಾನ್, ಖಾನ್ಪೇಟ್, ರಾಮದುರ್ಗ, ಬಟ್ಕುರ್ಕಿ, ಸಾಲಹಳ್ಳಿ, ಕಟ್ಕೋಳ ಇತರ ಗ್ರಾಮದ ಛಾಯಾಗ್ರಾಹಕರ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ಏನು 18ನೇ ತಾರೀಕು, ಇದೇ ತಿಂಗಳ 18ನೇ ತಾರೀಕು ಬೆಂಗಳೂರಿನಂತ ಶಿವಾಜಿನಗರದಲ್ಲಿರುವಂಥ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಇವತ್ತು ಒಬ್ಬ ಛಾಯಾಗ್ರಾಹಕರ ಮೇಲೆ ಹಲ್ಲೆಯನ್ನ ಮಾಡ್ತಾರೆ.
ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Ramesh Raibag, CL9 Kannada news, Ramdurg.
ಕ್ಷುಲ್ಲಕ ಕಾರಣಕ್ಕೆ ಇವತ್ತು ಆ ಒಂದು ಛಾಯಾಗ್ರಾಹಕರ ಮೇಲೆ ನಮ್ಮ video ಅಥವಾ photo ನೀವು ಮಾಡಿಲ್ಲ ಅಂತ ಅನ್ಕೊಂಡು ಇವತ್ತು ಮದ್ಯಪಾನ ಮಾಡಿಕೊಂಡು ಅವರು ಒಂದು ಘಟನೆಯನ್ನ ನಡೆಸ್ತಾರೆ. ಇದೊಂದು ಘಟನೆ ತೀರಾ ಖಂಡನೀಯ. ಯಾಕಂತಂದ್ರೆ ಛಾಯಾಗ್ರಾಹಕ ಅನ್ನೋದು ವೃತ್ತಿ ಏನಿದೆ, ಜೀವನದ ಅವಿಸ್ಮರಣೀಯ ಕ್ಷಣಗಳನ್ನ ಏನಿದೆ ಇವತ್ತು ಜನರಿಗೆ ಮರಳಿ ಕೊಡುವುದು ಇವತ್ತು ಈ ವೃತ್ತಿಯ ಮೂಲ ಕೆಲಸವಾಗಿದೆ. ಇಂಥ ಒಂದು ಗೌರವಯುತವಾದಂಥ ವೃತ್ತಿಗೆ ಇವತ್ತು ಧಕ್ಕೆ ಬರುವಂಥ ಕೆಲಸ ರಾಜ್ಯಾದ್ಯಂತ ಸಾವಿರಾರು ಛಾಯಾಗ್ರಾಹಕರು ಇದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಈ ವೃತ್ತಿಗೆ ಗೌರವ ಕೊಡುವುದನ್ನ ಯಾವ ರೀತಿ ನಾವು ವಿನಯಪೂರ್ವಕವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ, ಅದೇ ರೀತಿ ವಿನಯವನ್ನು ಅವರು ಕೊಡಬೇಕಾಗಿತ್ತು. ಇದರಲ್ಲಿ ತಪ್ಪಿದ್ದಾರೆ. ಹೀಗಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಒಂದು ಹೊಸ ಕಾನೂನನ್ನ ರೂಪಿಸಿಕೊಂಡು ಈ ಒಂದು ಎಲ್ಲ ಛಾಯಾಗ್ರಾಹಕರಿಗೆ ಇವತ್ತು ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು ಅಥವಾ ಸರ್ಕಾರೇತರ ಕಾರ್ಯಕ್ರಮ ಇರ್ಬೋದು, ಛಾಯಾಗ್ರಾಹಕರು ಮುಖ್ಯವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಒಂದು ಛಾಯಾಗ್ರಾಹಕರಿಗೆ ರಕ್ಷಣೆಯನ್ನ ಒದಗಿಸುವ ಸಲುವಾಗಿ ಒಂದು ಕಾನೂನನ್ನು ರೂಪಿಸಿ ನಮಗೆ ರಕ್ಷಣೆಗೆ ನೀಡಬೇಕಂತ ಮುಖ್ಯಮಂತ್ರಿಗಳಿಗೆ ಇವತ್ತು ಬೈಕ್ ರ್ಯಾಲಿ ಮುಖಾಂತರ, ತಹಶೀಲ್ದಾರರ ಮುಖಾಂತರ ಇವತ್ತು ಮನವಿಯನ್ನ ಮಾಡ್ತಾ ಇದ್ದೀವಿ.
ಇದು ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಫೋಟೋಗ್ರಾಫರ್ ಮೇಲೆ ಹಲ್ಲೆ ನಡೆದಿದೆ. ಆ ಹಲ್ಲೆಯನ್ನು ಖಂಡಿಸಿ ನಾವು ಇವತ್ತು ಎಲ್ಲ ರಾಮದುರ್ಗ ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಸೇರಿ ಇವತ್ತು ಬೈಕ್ ರ್ಯಾಲಿ ಮಾಡ್ಕೊಂಡು ಬಂದು ಇವತ್ತು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಹಲ್ಲೆ ಆಗಕ್ಕೆ ಕಾರಣ ಏನು?
ಕಾರಣ ಅಂದರೆ ಇಷ್ಟೇ, ಅದು ರಾತ್ರಿ 12 ವೇಳೆ, 12 ಗಂಟೆ ವೇಳೆ, 12 ಅಥವಾ 1 ಗಂಟೆ ವೇಳೆಯಲ್ಲಿ ವಿಡಿಯೋ ಮಾಡ್ತಿರ್ತಾರೆ. ವಿಡಿಯೋ ಮಾಡಬೇಕಾದ್ರೆ ಅವರು ಡ್ರಿಂಕ್ಸ್ ಮಾಡಿ ಬಂದು ನಮ್ಮದು ವಿಡಿಯೋ ಯಾಕೆ ತೆಗ್ದಿಲ್ಲ ಅಂತೇಳಿ ಕೇಳ್ತಾರೆ. ಅವರು ಕೇಳಿದ ತಕ್ಷಣ ಅವ್ರಿಗೆ ಏನೋ ಕಾರಣಾಂತರಗಳಿಂದ ತೆಗಿಯೋಕ್ಕಾಗಿಲ್ಲ, ಏನೋ ಆಗಿತ್ತು. ಅದನ್ನು ಬಾಯಿ ಮಾತಿನಿಂದ ಮಾತಾಡಿ ಬಗೆಹರಿಸ್ಬೋದಾಗಿತ್ತು. ಅವರು ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದು ಖಂಡನೀಯ ಅಂತ ಹೇಳ್ತೀವಿ.
ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಈಗ ನೋಡಿ, ಛಾಯಾಗ್ರಾಹಕರು ಅಂದರೆ ಛಾಯಾಗ್ರಾಹಕರು ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ. ಯಾಕಂದರೆ ಛಾಯಾಗ್ರಾಹಕರೇ ಮೇನ್ ಇಂಪಾರ್ಟೆಂಟ್. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಸಭೆ ಸಮಾರಂಭಗಳಾಗಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಛಾಯಾಗ್ರಾಹಕರ ಪಾತ್ರ ಮುಖ್ಯವಾದದ್ದು. ಯಾಕಂದ್ರೆ ಅವ್ರು ಇರ್ಲಾರ್ದೆ ಬೇರೆ ಕೆಲಸ ಯಾವುದು ನಡೆಯಕ್ಕೆ ಚಾನ್ಸೇ ಇಲ್ಲ ಅನ್ನೋ. ಹಾಗಾಗಿ ಅವ್ರಿಗೆ ರಕ್ಷಣೆ ನೀಡಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತಾರೆ.
ತಮ್ಮ ಹೆಸರು?
ಬೋಲೋ ಭಾರತ್ ಮಾತಾ ಕಿ. ಏನು 18ನೇ ತಾರೀಕು ಮೇ ತಿಂಗಳು ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು ಮದುವೆಯ ಚಿತ್ರೀಕರಣ ಸಂದರ್ಭ. ಚಿತ್ರೀಕರಣ ಮಾಡ್ತಾ ಇರಬೇಕಾದ್ರೆ ಆ ಒಂದು ಛಾಯಾಗ್ರಾಹಕರ ಮೇಲೆ ಹಲ್ಲೆಯನ್ನ ಆ ಮದುವೆಗೆ ಸಂಬಂಧಪಟ್ಟ ವ್ಯಕ್ತಿಗಳು ಮಾಡ್ತಾರೆ. ಆ ಹಲ್ಲೆ ಖಂಡನೀಯ. ಇವತ್ತು ನಮ್ಮ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಮತ್ತು ರಾಮದುರ್ಗ ತಾಲೂಕಾ ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಎರಡೂ ಸೇರಿ ಇವತ್ತು ಈ ಒಂದು ಘಟನೆಯನ್ನ ಅತಿ ತೀವ್ರವಾಗಿ ನಾವು ಖಂಡಿಸ್ತೇವೆ. ಯಾಕಂತಂದ್ರೆ ಒಬ್ಬ ಛಾಯಾಗ್ರಾಹಕ ಎಲ್ಲ ಜನಜೀವನದ ಅತ್ಯಮೂಲ್ಯ ಕ್ಷಣಗಳನ್ನ ಇವತ್ತು ಚಿತ್ರರೂಪಕವಾಗಿ ತಮಗೆ ಮರಳಿ ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ನಿಮ್ಮ ಸೌಂದರ್ಯ ಕ್ಷಣಗಳನ್ನ ನಿಮಗೆ ಮರಳಿ ಚಿತ್ರರೂಪಕವಾಗಿ ನಿಮಗೆ ಅವಿಸ್ಮರಣೀಯವಾಗಿ ನಿಮ್ಮ ಹತ್ರ ಉಳಿಯುವಂಗೆ ಒಬ್ಬ ಛಾಯಾಗ್ರಾಹಕ ನಿಮ್ಮ ಮನೆಗೆ ತಂದು ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ಇವತ್ತು ವೃತ್ತಿಯಲ್ಲಿ ಇವತ್ತು ಒಬ್ಬ ಪ್ರಧಾನಮಂತ್ರಿ ಇದ್ದಾರೆ ಅಂತಂದ್ರು ಒಬ್ಬ ಛಾಯಾಗ್ರಾಹಕನ ಹೇಳಿಕೆಯ ಮೇರೆಗೆ ಅವರು ಹಿಂದೆ ಮುಂದೆ ಸರಿಬೇಕು, ಹಕ್ಕಕ್ಕೆ ಪಕ್ಕಕ್ಕೆ ನಿಲ್ಬೇಕು. ಅಂತ ಒಂದು ವೃತ್ತಿ ಛಾಯಾಗ್ರಾಹಕರ ವೃತ್ತಿ. ಅಂತ ವೃತ್ತಿಗೆ ಇವತ್ತು ಅವಮಾನ, ಈ ಒಂದು ವೃತ್ತಿಯ ಬಾಂಧವರ ಮೇಲೆ ಇವತ್ತು ಹಲ್ಲೆ ಮಾಡಿದ ತೀರ ಖಂಡನೀಯ. ಹೀಗಾಗಿ ಕರ್ನಾಟಕದಾದ್ಯಂತ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಈ ಒಂದು ಛಾಯಾಗ್ರಾಹಕರ ಅಸೋಸಿಯೇಷನ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ನಾವು ಮನವಿಯನ್ನ ಮಾಡ್ತೇವೆ. ಇವತ್ತು ಛಾಯಾಗ್ರಾಹಕರ ಪರಿಸ್ಥಿತಿ ಅತಿ ಕಷ್ಟಕರ ದಿನಮಾನಗಳ ಆಗ್ತಾ ಇದ್ದಾವೆ. ಯಾಕಂತಂದ್ರೆ ಮದುವೆ ನಿಮಿತ್ತ ಚಿತ್ರೀಕರಣವಾದಾಗ ರಾತ್ರಿ ಸುಮಾರು 1 ಗಂಟೆ, 2 ಗಂಟೆ ಅವ್ರು ಮನೆಗೆ ಮರಳಬೇಕಂದ್ರೆ ಆಗುತ್ತೆ. ಆ ಸಂದರ್ಭದಲ್ಲಿ ಇವತ್ತಿನ ಕ್ಯಾಮ್ರಾಗಳ ಕಿಮ್ಮತ್ತು ಸಹ ಅತಿ ಹೆಚ್ಚಿಗೆ ಇದೆ. ಡಿಜಿಟಲ್ ಹೇಗೆ ಮುಂದುವರಿತಾ ಇದೆ, ಅದರ ಪ್ರಕಾರ ಒಂದು ಕ್ಯಾಮ್ರಾ ಭಾವ ಕೂಡ ಇವತ್ತು ಅತಿ ಹೆಚ್ಚಿನ ಭಾವಕ್ಕೆ ಮಾರಾಟ ಆಗ್ತಾ ಇದೆ. ಅಂತ ಅತಿ ಹೆಚ್ಚು ತುಟ್ಟಿ ಅಂತ ಕ್ಯಾಮ್ರಾಗಳನ್ನ ಇವತ್ತು ಹಾಕೊಂಡು ಆ ಒಂದು ಛಾಯಾಗ್ರಾಹಕ ಮನೆಗೆ ಹೋಗ್ತಿರ್ಬೇಕಾದ್ರೆ ಆ ಒಂದು ಕ್ಯಾಮ್ರಾಗಳನ್ನ ಕಸ್ಕೊಂಡು ಕಳ್ಳತನ ಮಾಡುವ, ದರೋಡೆ ಮಾಡುವಂತ ಅನೇಕ ಘಟನೆಗಳು ಇವತ್ತು ಕರ್ನಾಟಕದಾದ್ಯಂತ ಕಂಡು ಬಂದಿದೆ. ಹೀಗಾಗಿ ಆ ಒಂದು ಛಾಯಾಗ್ರಾಹಕನ ರಕ್ಷಣೆ ಇವತ್ತು ಅತ್ಯಮೂಲ್ಯ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ತಮ್ಮಲ್ಲಿ ನಾವು ವಿನಂತಿಸ್ಕೊಳ್ತೇವೆ, ನಿಮ್ಮ ಎಷ್ಟೋ ಕಾರ್ಯಕ್ರಮಗಳಿಗೆ ಇದೇ ನಮ್ಮ ತಂಡದಿಂದ, ಇದೇ ನಮ್ಮ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಅನೇಕ ಚಿತ್ರೀಕರಣವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಅದರ ರೀತಿ ನಾವು ನಮ್ಮ ಕಾರ್ಯಕ್ಕೆ ಬದ್ಧರಾಗಿದ್ದೇವೆ. ನೀವು ಕೂಡ ನಿಮ್ಮ ಅಧಿಕಾರಾವಧಿಯಲ್ಲಿ ಈ ಒಂದು ಸಂಘಟನೆಯ ಬಾಂಧವರಿಗೆ, ಈ ಒಂದು ವೃತ್ತಿ ಬಾಂಧವರಿಗೆ ನಾವು ರಕ್ಷಣೆಯನ್ನ ಒದಗಿಸುವುದರ ಮೂಲಕ ಈ ಒಂದು ಸಂಘಟನೆ ನಮಗೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಛಾಯಾಗ್ರಾಹಕರಿಗೆ ಬೇಕಾಗುವಂತ ನಾವು ನಿಮಗೇನು ಯಾವುದೇ ರೀತಿಯ ಸೌಲಭ್ಯಗಳನ್ನ ನಾವು ಕೇಳ್ತಾ ಇಲ್ಲ. ಛಾಯಾಗ್ರಾಹಕರಿಗೆ ರಕ್ಷಣೆ ಆಗಲಿ, ರಕ್ಷಣೆಗೆ ಛಾಯಾಗ್ರಾಹಕರಿಗಾಗಿ ಒಂದು ಕಾನೂನನ್ನ ರೂಪಿಸಿಕೊಂಡು ನಮ್ಮ ಮೇಲೆ ಹಲ್ಲೆ ಆದ್ರೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾವ ತರ ಕೆಲಸ ಮಾಡ್ಬೇಕಾದ್ರೆ ಅವ್ರ ಮೇಲೆ ಹಲ್ಲೆಗಳಾದ್ರೆ ಕಾನೂನು ರೀತಿ ಯಾವ ಕ್ರಮಗಳಾಗ್ತವೆ, ಅದೇ ರೀತಿ ಒಬ್ಬ ಛಾಯಾಗ್ರಾಹಕ ಕೂಡ ಇವತ್ತು ಸರ್ಕಾರಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಹೀಗಾಗಿ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಆತಂದ್ರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮಕ್ಕಾಗಿ ಒಂದು ಕಾನೂನನ್ನ ಜಾರಿಗೊಳಿಸಬೇಕಂತ ಈ ಮೂಲಕ ನಾವು ಮಾನ್ಯ ತಹಶೀಲ್ದಾರ್ ರಾಮದುರ್ಗ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಕೊಡ್ತಾ ಇದ್ದೇವೆ. ಈ ವಿನಂತಿ ಪತ್ರ ಈ ರೀತಿ ಇದೆ. ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಘನ ಕರ್ನಾಟಕ ಸರ್ಕಾರ ಬೆಂಗಳೂರು ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರು ರಾಮದುರ್ಗ ಇವರ ಮುಖಾಂತರ ವಿಷಯ: ಛಾಯಾಗ್ರಾಹಕರ ಮೇಲೆ ಆದಂತಹ ಹಲ್ಲೆಯನ್ನು ಖಂಡಿಸಿ ನ್ಯಾಯ ಒದಗಿಸಲು ಮನವಿ. ಮಾನ್ಯರೇ, ದಿನಾಂಕ 18/5/2024ರಂದು ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಮದುವೆ ನಿಮಿತ್ತ ಚಿತ್ರೀಕರಣದಲ್ಲಿ ತೊಡಗಿದ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡಿದ್ದು ತೀರಾ ಖಂಡನೀಯ. ಸಂತೋಷದ ಕ್ಷಣಗಳನ್ನು ಮರಳಿ ಪಡೆಯದಂತೆ ಚಿತ್ರರೂಪಕವಾಗಿ ನೀಡುವ ವೃತ್ತಿಯೇ ಛಾಯಾಗ್ರಾಹಕ ವೃತ್ತಿ. ಬಿಸಿಲು ಮಳೆ ಲೆಕ್ಕಿಸದೆ, ಊಟ ನಿದ್ರೆ ನೋಡದೆ ಯಾವ ಕ್ಷಣವೂ ತಪ್ಪದಂತೆ ಚಿತ್ರೀಕರಣ ಮಾಡುವ ನಮ್ಮ ವೃತ್ತಿ ಬಾಂಧವರಿಗೆ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆದಿರುವ ಘಟನೆ ತುಂಬಾ ನೋವು ಉಂಟು ಮಾಡಿದೆ. ಸದರಿ ಮನವಿಯನ್ನು ಕೂಲಂಕುಷವಾಗಿ ಪರಿಗಣಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಛಾಯಾಗ್ರಾಹಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಿ ನಮ್ಮೆಲ್ಲ ವೃತ್ತಿ ಬಾಂಧವರಿಗೆ ರಕ್ಷಣೆ ನೀಡಬೇಕೆಂದು ಈ ಮೂಲಕ ರಾಮದುರ್ಗ ತಾಲೂಕಾ ವೃತ್ತಿ ನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ರಾಮದುರ್ಗ ಹಾಗೂ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ.
बोलो भारत माता की। फोटोग्राफर संघಕ್ಕೆ, ಫೋಟೋಗ್ರಾಫರ್ ಸಂಘಕ್ಕೆ। बोलो भारत माता की, बोलो भारत माता की।